ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಚಾನೇಕಧಾಯಶ್ರಿತೌ ವಾಚನ್ನ ಸದ್ವತಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿವಸದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನ್ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ತ್ರಯೋದಶಿ ತಿಥಿ, ಪುಷ್ಯ ನಕ್ಷತ್ರ. ಈ ದಿವಸ ಈ ದಿವಸ ಗುರುವಾರ, ತ್ರಯೋದಶಿ, ಪುಷ್ಯ ನಕ್ಷತ್ರ, ಈ ಕಾಂಬಿನೇಷನ್ ಇದೆಯಲ್ಲ, ಅತ್ಯಂತ ವಿಶಿಷ್ಟವಾದ ದಿವಸ ನೋಡಿ. ಈ ದಿವಸ ಮಾಘಮಾಸದ ಸರ್ವಸಿದ್ಧಿ ತ್ರಯೋದಶಿ ದಿವಸ ಗುರುವಾರ ಬಂದಿದೆ. ಗುರು ಪುಷ್ಯ ಯೋಗ ಬಂದ್ಬಿಟ್ಟಿದೆ. ಗುರುಪುಷ್ಯ ಯೋಗ ಇದು ಅಮೃತ ಸಿದ್ಧಿ ಯೋಗವನ್ನು ಹೇಳ್ತಕ್ಕಂಥದ್ದು. ಬಹಳ ದಿನ ಆಯಿತು, ಆ ಶ್ಲೋಕವನ್ನು ಒಂದ್ಸಲ ನೆನಪು ಮಾಡಿಕೊಳ್ಳೋಣ. ಆದಿತ್ಯ ಹಸ್ತೋ ಗುರುಪುಷ್ಯ ಯೋಗೋ. ಆದಿತ್ಯ ವಾರ ಆಗಿರಬೇಕು, ಭಾನುವಾರ ಆಗಿರಬೇಕು, ಹಸ್ತ ನಕ್ಷತ್ರ ಸೇರಿರಬೇಕು, ಅದನ್ನು ಅಮೃತ ಸಿದ್ಧಿ ಅಂತ ಕರೀತಾರೆ. ಗುರುಪುಷ್ಯ ಯೋಗ ಗುರುವಾರವಾಗಿರಬೇಕು, ಪುಷ್ಯ ನಕ್ಷತ್ರ ಸೇರಿರಬೇಕು. ಬುಧಾನುರಾಧ ಶನಿ ರೋಹಿಣಿ ಚ, ಬುಧವಾರವಾಗಿರಬೇಕು, ಅನುರಾಧ ನಕ್ಷತ್ರ ಸೇರಿರಬೇಕು, ಅದು ಅಮೃತ ಸಿದ್ಧಿ ಯೋಗ. ಶನಿ ರೋಹಿಣಿ ಚ, ಶನಿವಾರವಾಗಿರಬೇಕು, ರೋಹಿಣಿ ನಕ್ಷತ್ರ ಸೇರಿರಬೇಕು. ಶ್ರೋಣೇಂದುವಾರು ಸೋಮವಾರವಾಗಿರಬೇಕು, ಶ್ರವಣ ನಕ್ಷತ್ರ ಸೇರಿರಬೇಕು. ಭೌಮ್ಯ ಅಶ್ವಿನಿ ಚ, ಮಂಗಳವಾರವಾಗಿರಬೇಕು, ಅಶ್ವಿನಿ ನಕ್ಷತ್ರ ಸೇರಿರಬೇಕು. ಇವೆಲ್ಲ ಅಮೃತ ಸಿದ್ಧಿ ಯೋಗವನ್ನು ಒಂದು ವಾರಕ್ಕೆ ಒಂದು ನಕ್ಷತ್ರ ಸೇರಿದರೆ ಅಲ್ಲೊಂದು ಸಿದ್ಧಿ, ಅಮೃತ ಸಿದ್ಧಿ ಆಗುತ್ತೆ. ಈ ದಿವಸ ನೀವು ಮಾಡಿದ ಕೆಲಸ ಇಲ್ಲ. ಪುಷ್ಯ ನಕ್ಷತ್ರ ಎಂಥ ನಕ್ಷತ್ರ ಅಂತಂದರೆ ಅದು ಊರ್ಧ್ವಮುಖವೂ ಹೌದು, ಕ್ಷಿಪ್ರ ನಕ್ಷತ್ರವೂ ಹೌದು. ಈ ದಿವಸ ನೀವು ಯಾವುದಾದ್ರೂ ಒಂದು ವಿಶಿಷ್ಟ ಕಾರ್ಯವನ್ನು, ಹೊಸ ಕಾರ್ಯವನ್ನು ಪ್ರಾರಂಭ ಮಾಡಿದರೆ ಕ್ಷಿಪ್ರವಾಗಿ ಆ ನಕ್ಷತ್ರ ಯಾಕೆ ತಾರಾನುಕೂಲ ನೋಡೋದು ಅಂತಂದರೆ, ಮತ್ತು ನಕ್ಷತ್ರಗಳನ್ನು ನಾವು ಏನು ಗುರುತಿಸೋದು ಅಂತಂದರೆ, ಕೆಲವು ನಕ್ಷತ್ರಗಳು ಕ್ಷಿಪ್ರವಾಗಿ ಫಲ ಕೊಡುತ್ತೆ, ಕೆಲವು ನಿಧಾ ಮಂದಗತಿಯಲ್ಲಿ ಫಲ ಕೊಡುತ್ತವೆ, ಕೆಲವು ಆಗೋದೇ ಇಲ್ಲ. ಮತ್ತು ಒಂದೊಂದು ನಕ್ಷತ್ರಕ್ಕೆ ಒಂದು ವಿಶಿಷ್ಟ ದೇವತಾ ಅನುಗ್ರಹ, ದೇವತೆ ಇರ್ತಾರೆ. ಉದಾಹರಣೆಗೆ ಅಶ್ವಿನಿ ನಕ್ಷತ್ರಕ್ಕೆ ಅಶ್ವಿನಿ ದೇವತೆಗಳು, ಹಾಗಾಗಿ ಅಶ್ವಿನಿ ನಕ್ಷತ್ರದಲ್ಲಿ ಮಾಡ್ತಕ್ಕಂಥ ಕೆಲಸ ಕೂಡ ಅಷ್ಟು ಬಲವಾಗಿರ್ತದೆ. ಭರಣಿ ನಕ್ಷತ್ರಕ್ಕೆ ಯಮ ದೇವತೆ, ಹೀಗಾಗಿ ಸಾಮಾನ್ಯವಾಗಿ ಅಂಥ ಶುಭ ಕಾರ್ಯಗಳನ್ನು ಭರಣಿಯಲ್ಲಿ ಮಾಡೋದಿಲ್ಲ. ಅಶ್ವಿನಿ ಭರಣಿ. ಕೃತ್ತಿಕಾ ನಕ್ಷತ್ರಕ್ಕೆ ಅಗ್ನಿ ದೇವತೆ, ಹೀಗಾಗಿ ಅಗ್ನ್ಯಾಧಾನ ಮಾಡುವ ಸಂದರ್ಭದಲ್ಲಿ ಕೃತ್ತಿಕಾ ನಕ್ಷತ್ರ ಇರಬೇಕು ಅಂತ ಬಯಸ್ತಾರೆ, ಅಪೇಕ್ಷೆ ಇದೆ, ಶಾಸ್ತ್ರೀಯ ಅಪೇಕ್ಷೆ ಇದೆ. ಅಶ್ವಿನಿ ಭರಣಿ ಕೃತ್ತಿಕಾ. ರೋಹಿಣಿ ನಕ್ಷತ್ರಕ್ಕೆ ಬ್ರಹ್ಮ ದೇವತೆ, ಈ ಕಾರಣದಿಂದಾಗಿ ರೋಹಿಣಿ ಕೂಡ ಅತ್ಯಂತ ಪ್ರಶಸ್ತವಾದದ್ದು ಶುಭ ಕಾರ್ಯಗಳಿಗೆ ಅಂತ. ಮೃಗಶಿರ ನಕ್ಷತ್ರಕ್ಕೆ ಚಂದ್ರ, ಚಂದ್ರನೂ ದೇವತೆ, ಆತನು ಆಹ್ಲಾದಿತನಾಗಿರ್ತಕ್ಕಂಥವನು. ಹೀಗಾಗಿ ಮೃಗಶಿರ ನಕ್ಷತ್ರದಲ್ಲೂ ಶುಭ ಕಾರ್ಯಗಳನ್ನು ಮಾಡ್ತಾರೆ. ಆನಂತರದಲ್ಲಿ ಪುನರ್ವಸು ಅದಿತಿ ಆ ನಕ್ಷತ್ರದ ದೇವತೆ, ಶ್ರೀರಾಮಚಂದ್ರ ನಕ್ಷತ್ರ, ಅದು ಕೂಡ ಪ್ರಶಸ್ತವಾದದ್ದು. ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ದೇವತೆ ನೋಡಿ. ಇದಕ್ಕೆ ಪುಷ್ಯಕ್ಕೆ ಗುರುವೇ ಸಾಕ್ಷಾತ್ ದೇವತೆ. ಗುರುವಾರ ದಿವಸ ಬಂದಿರತಕ್ಕಂಥದ್ದು ಈ ಪುಷ್ಯ ಸಂಯುಕ್ತತೆ ಇದೆಯಲ್ಲ, ಹೀಗೆ ಒಂದೊಂದು ನಕ್ಷತ್ರಕ್ಕೆ ಆಯಾ ದೇವತೆಗಳು. ಉದಾಹರಣೆ ನಾಳೆ ನಾಳೆಗೆ ಆಶ್ಲೇಷ ನಕ್ಷತ್ರಕ್ಕೆ ಸರ್ಪ, ಮಘಾ ನಕ್ಷತ್ರಕ್ಕೆ ಪಿತೃದೇವತೆಗಳು, ಹೀಗೆ ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ದೇವತೆಯ ಆ ಅನುಗ್ರಹ ಶಕ್ತಿ ಆ ನಕ್ಷತ್ರಗಳಿಗೆ ಒದಗಿ ಅದು ವಿಶಿಷ್ಟ ಸಾಧನೆಯಾಗುತ್ತೆ. ಈ ದಿವಸ ಅಂತೂ ಅಮೃತ ಸಿದ್ಧಿ ಯೋಗವಾಗಿರ್ತಕ್ಕಂಥದ್ದು. ತ್ರಯೋದಶಿ, ಶುಕ್ಲ ಪಕ್ಷದ ತ್ರಯೋದಶಿ ಅಂದರೆ ಚಂದ್ರ ಕೂಡ ಪೂರ್ಣವಾಗಿರ್ತಾನೆ. ಈ ಕಾರಣದಿಂದ ಈ ದಿವಸ ಯಾವುದಾದ್ರೂ ಒಂದು ವಿಶಿಷ್ಟ ಕಾರ್ಯ, ಅದು ನಿಮಗೆ ತಾರಾನುಕೂಲ ಚೆನ್ನಾಗಿರಬೇಕು. ತಾರಾನುಕೂಲ ನಿಮಗೆ ವಧಾತಾರೆ ಆಗಿರಬಾರ್ದು, ನೈಧನ ತಾರೆ ಆಗಿರಬಾರ್ದು ಮತ್ತು ವಿಪತ್ತಾರೆ ಆಗಿರಬಾರ್ದು. ಇವುಗಳನ್ನು ನೋಡಿಕೊಂಡು, ನಾನು ಹೇಳಿದ್ನಲ್ಲ, ಶಾಸ್ತ್ರಿಗಳು ಹೇಳಿಬಿಟ್ಟಿದ್ದಾರೆ ಈ ದಿವಸ ಏನು ಕೆಲಸ ಮಾಡಿದ್ರು ಸರಿ ಅಂತ, ಮಾಡಿಬಿಡೋಣ ಅಂತಲ್ಲ. ನಿಮ್ಮ ನಕ್ಷತ್ರಕ್ಕೆ ಈ ನಕ್ಷತ್ರ ಒಳ್ಳೆ ಕ್ಷೇಮತಾರೆಯೋ, ಸಂಪತ್ತಾರೆಯೋ, ಕ್ಷೇಮತಾರೆಯೋ, ಸಾಧನ ತಾರೆಯೋ, ಮೈತ್ರ ಪರಮೈತ್ರ ತಾರೆಯಾಗಿದ್ದರೆ ತುಂಬ ಒಳ್ಳೆಯದು. ಈ ದಿವಸ ನೀವು ಮಾಡಿದಂಥ ಕೆಲಸಗಳು ಊರ್ಧ್ವಮುಖವಾಗುತ್ತೆ, ಕ್ಷಿಪ್ರವಾಗಿ ಫಲ ಕೊಡುತ್ತೆ ಅಂತ. ಹೀಗಾಗಿ ಈ ದಿವಸ ಶುಭ ಕಾರ್ಯಗಳನ್ನು ಮಾಡಿ, ಒಳ್ಳೆಯ ಕಾರ್ಯಗಳನ್ನು, ಒಳ್ಳೆಯ ಯೋಜನೆಯನ್ನು, ಒಳ್ಳೆಯ ಚಿಂತನೆ ಮಾಡಿದ್ರೂ ಅದೊಂದು ಒಳ್ಳೆಯ ಸತ್ಫಲವನ್ನು ತಂದುಕೊಡುತ್ತೆ. ಆ ರೀತಿಯಲ್ಲಿ ಈ ದಿವಸ ನೀವು ಯಾವುದಾದ್ರೂ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಿ, ತಾರಾನುಕೂಲ ನೋಡ್ಕೊಳ್ಳಿ. ಜೊತೆಗೆ ದಿವಸ ಗುರುವಿನ ಮಂದಿರಕ್ಕೆ ಹೋಗಿ ಬೆಲ್ಲ ಸಮರ್ಪಣೆ ಮಾಡಿ, ಅದು ಕೂಡ ಬಹಳ ವಿಶಿಷ್ಟವಾದ ಫಲವನ್ನು ತಂದುಕೊಡ್ತಕ್ಕಂಥದ್ದು. ಪ್ರಯತ್ನ ಮಾಡಿ, ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.